ನನ್ನ ಚಾನಲಲ್ಲಿ ಪ್ರೂವನ್ ಆಗಿ ಸುಮಾರು 20ರಿಂದ 25 ಜನ ಸಬ್ಸ್ಕ್ರೈಬರ್ಸು ಪಿಗ್ಮೆಂಟೇಷನ್ ವಾಸಿ ಮಾಡ್ಕೊಳ್ತಿರೋದನ್ನ ಪ್ರೂವನ್ ರೆಮಿಡಿ, ಹೋಮ್ ರೆಮಿಡಿ ಮತ್ತು ಪ್ರೂವನ್ ಆಯುರ್ವೇದಿಕ್ ರೆಮಿಡಿ ತಂದಿದ್ದೀನಿ ನಾನು ಇವತ್ತು. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ, ಯಾಕಂದರೆ ಇದು ಪ್ರೂವನ್, ಇದು ಏನಂತೀವಿ, ಯೂಸ್ ಮಾಡಿ ಅವರ ರಿಸಲ್ಟ್ ಹೇಳಿರೋ ಪಿಗ್ಮೆಂಟೇಷನ್ ರೆಮಿಡೀಸ್, ಓಕೆನಾ? ಹೋಮ್ ರೆಮಿಡಿ ಆಗಿರ್ಬೋದು, ನಮ್ಮ ಆಯುರ್ವೇದಿಕ್ ರೆಮಿಡೀಸ್ ಆಗಿರ್ಬೋದು, ಓಕೆ. ಆ ನಿಟ್ಟಿನಲ್ಲಿ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. Welcome to Hema Nagaraj Vlogs. ನಾನು ಹೇಮಾ. ಹೊಸದು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಪಕ್ಕ 3 ಡಾಟ್ಸ್ ಲೈಕು ಶೇರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ 1 ರೂಪಾಯಿ ಖರ್ಚಾಗಲ್ಲ ಅಂತ ಇವತ್ತಿನ ವೀಡಿಯೋಗೆ ಹೋಗ್ಬೇಡ ಬನ್ನಿ. ಅದಕ್ಕೆ ಮುಂಚೆ ಕೆಲವೊಂದು ಕ್ವೆಶನ್ಸ್ಗೆ ಉತ್ತರ ಕೊಟ್ಬಿಡ್ತೀನಿ. ಕೆಲವರು ನನಗೆ 2 ಪ್ಯಾಕ್ ಹಾಕ್ಬೋದಾ ಅಂತ ರೋಹಿಣಿ ರವಿ ಮ್ಯಾಮ್ ಕೇಳಿದ್ದಾರೆ. ಮ್ಯಾಮ್, ಯಾವತ್ತೂ ಅಷ್ಟೇ ಒಂದೇ ಪ್ಯಾಕ್ ಹಾಕ್ಕೊಳ್ಬೇಕು if you are pigmentation ನೀವು ವರ್ಕ್ ಮಾಡ್ತಿದ್ರೆ. ಮತ್ತು ಸೆಕೆಂಡ್ಲಿ ಓಪನ್ ಪೋರ್ಸ್ ಇರೋರು ಅಷ್ಟೇ ಒಂದೇ ಪ್ಯಾಕ್ ಹಾಕ್ಕೊಳ್ಳಿ. ಮತ್ತು ಮುಲತಿ, ಅತಿಮಧುರ, ಜ್ಯೇಷ್ಠ ಮದ್ದು, ಲಿಕೋರೈಸ್ ಎಲ್ಲ ಒಂದೇ. ಇದು ನಾಗು ಉಮೇಶ್ ಮ್ಯಾಮ್ ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ಇನ್ನೊಂದು ಕ್ವೆಶ್ಚನ್ಗೆ ಬರ್ತೀನಿ. ಕೆಲವರು ಆರ್ಡ್ರ್ ಮಾಡಿದ್ದಾರೆ, ಲೇಟ್ ಆಗಿದೆ ಅಂತ ರಮ್ಯಾ ಶಶಿ ಮ್ಯಾಮು ಮತ್ತು ಇನ್ನೊಬ್ಬರು ಲವ್ ಫ್ಯಾಮಿಲಿಯವರು ಮ್ಯಾಮ್ ಅವ್ರು ಕೇಳಿದ್ದಾರೆ. ಮ್ಯಾಮ್, ನಾನು ಆ್ಯಕ್ಚುಲಿ ರಮ್ಯಾ ಶಶಿ ಮ್ಯಾಮ್ ಅವ್ರದ್ದು ಇಮಿಡಿಯೇಟಾಗಿ ಅವ್ರಿಗೆ ಮೆಸೇಜ್ ಹಾಕಿದ್ದೀನಿ ಮ್ಯಾನುಫ್ಯಾಕ್ಚರ್ ಓನರ್ಗೆ. ಅವರು ನಾನು ಚೆಕ್ ಮಾಡಿ ಹೇಳ್ತೀನಿ ಅಂತ ಹೇಳಿದ್ದಾರೆ. ತುಂಬ ಆರ್ಡರ್ಸ್ ಇರೋದ್ರಿಂದ ಸ್ವಲ್ಪ ಡಿಲೇ ಆಗ್ತಿದೆ, ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ. ಎಲ್ಲೂ ಮೋಸ ಹೋಗಲ್ಲ ನಿಮ್ಮ ದುಡ್ಡು, ಓಕೆನಾ? ತುಂಬ ಒಳ್ಳೆಯವರು, ಜಿನೈನ್ ಪರ್ಸನ್. ನಾನು ಅಂಥವ್ರನ್ನೇ ನೋಡಿ ನಾನು ಸೆಲೆಕ್ಟ್ ಮಾಡಿ ಟೈಮ್ ತೊಗೊಂಡ್ರು ಅಂಥವ್ರನ್ನೇ ನೋಡೋದು, ಆಯಿತಾ? ಓಕೆ, ಸ್ವಲ್ಪ ಪೇಷನ್ಸಲ್ಲಿ ಇಟ್ಕೊಳ್ಳಿ, ಡೆಫಿನೆಟಾಗಿ ಬರುತ್ತೆ ನಿಮಗೆ. ಯಾಕಂದರೆ ಎಲ್ಲ ಹೊಸಬ್ರಿಗೂ ಇರುತ್ತೆ, ಅಯ್ಯೋ ದುಡ್ಡು ಕೊಟ್ಬಿಟ್ಟಿದ್ದೀವಪ್ಪ ಏನಾಯಿತು ಆರ್ಡ್ರ್, ಇವಾಗ ನಾನು ಅಷ್ಟೇ ಅಲ್ವಾ, ಇದೇ ಇರುತ್ತೆ. ಸೊ ರಮೇಶ್ ಶಶಿ ಮ್ಯಾಮ್ ಅವ್ರದ್ದು ನಾನು ಕೇಳಿದೆ ಅವ್ರನ್ನ, ನಾನು ಚೆಕ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ನೋಡೋಣ, ಮಧ್ಯಾಹ್ನದವರೆಗೂ ನೋಡ್ತೀನಿ ನಾನು. ಅವ್ರು ಡೆಫಿನೆಟಾಗಿ ರೆಸ್ಪಾಂಡ್ ಮಾಡ್ತಾರೆ, ತುಂಬ ಒಳ್ಳೆಯವರು ಅವರು, ರೆಸ್ಪಾಂಡ್ ಮಾಡ್ತಾರೆ. ನೆಕ್ಸ್ಟು ಇವಾಗ ಇವರು ಇನ್ನೊಬ್ಬರು ಆರ್ಡ್ರ್ ಮಾಡಿದ್ರಿಂದ ಅವ್ರು ನಿಮ್ಮದು ಪ್ರಾಡಕ್ಟ್ಸ್ ಬರುತ್ತೆ, ಸ್ವಲ್ಪ ಡಿಲೇ ಆಗಿರುತ್ತೆ ಅಷ್ಟೇ. ನೆಕ್ಸ್ಟು ವಿಭಾ ಕ್ರೀಮ್ ಬಗ್ಗೆ ಹೇಳ್ತೀನಿ. ಕೆಲವರು ವಿಭಾ ಕ್ರೀಮ್ ಬಗ್ಗೆ ಕೇಳಿದಿರು. ವಿಭಾ ಕ್ರೀಮು ಪಿಗ್ಮೆಂಟೇಷನ್ ಹೋಗ್ಲಾಡ್ಸೋಕ್ಕಲ್ಲ, ವಿಭಾ ಕ್ರೀಮು ಪಿಗ್ಮೆಂಟೇಷನ್ ಇರೋರು ಉಪಯೋಗಿಸೋಕ್ಕೆ. ನಾವು ಈ ರೆಮಿಡೀಸ್ ಎಲ್ಲ ಮಾಡಿ ಪಿಗ್ಮೆಂಟೇಷನ್ ವಾಸಿ ಆಗ್ತಿರೋರು ಆ ಟೈಮಲ್ಲಿ ವಿಭಾ ಕ್ರೀಮ್ ಯೂಸ್ ಮಾಡಿದಾಗ ನಿಮಗೆ ಅದು ಸನ್ಸ್ಕ್ರೀನ್ ಪ್ಲಸ್ ಒಂದು ಲೋಷನ್ ಆಗಿ ವರ್ಕ್ ಆಗುತ್ತೆ. ಮತ್ತು ವಿಭಾ ಕ್ರೀಮ್ ಹಾಕಿರೋರಿಗೆ ಕೆಲವ್ರಿಗೆ ಪಿಂಪಲ್ಸ್ ಆಗ್ತಿದೆ, ಡಾರ್ಕ್ ಸ್ಕಿನ್ ಆಗ್ತಿದೆ ಅಂದರೆ ಉಪಯೋಗಿಸ್ಬೇಡಿ ಅಂತ ಒಂದು ಪಿಂಪಲ್ಸ್ ಆಗ್ತಿರೋದು ಒಂದು ಕಮೆಂಟ್ ಬಂತು ನನಗೆ, ಓಕೆನಾ? ಸೊ ಅದಕ್ಕೆ ಉಪಯೋಗ ಎಲ್ಲರೂ ಸೂಟ್ ಆಗಲ್ಲ. ಯಾರೋ ಒಬ್ಬರು ಮೆಸೇಜ್ ಹಾಕಿದ್ರು ನನಗೆ, ಹೆಸರು ಮರ್ತೋಯ್ದೆ, ಸಾರಿ. ಏನು ಅಂದರೆ ವಿಭಾ ಕ್ರೀಮ್ ಯೂಸ್ ಮಾಡ್ಬೋದು ಮ್ಯಾಮ್, ಎಲ್ಲರೂ ಯೂಸ್ ಮಾಡ್ಬೋದು ವಿಭಾ, ನಾನು ನೀವು ಎಲ್ಲ ಪ್ಯಾಚ್ ಟೆಸ್ಟ್ ಮಾಡಿದ್ರು ಏನಾಗುತ್ತೆ, ತುಂಬ ಒಳ್ಳೆ ಕ್ರೀಮ್ ಅದು, ನಾ ಹೇಳ್ತೀನಿ. ಬಟ್ ನಮ್ಮ ಸ್ಕಿನ್ಗೆ ಅದು ಆಗಲಿಲ್ಲ ಅಂದರೆ, ಇವಾಗ first layer of the skin ನಮಗೇನೂ ಆಗಲ್ಲಪ್ಪ, ಸೆಕೆಂಡ್ ಥರ್ಡ್ ಹೋದಾಗಲೇ ಪ್ರಾಬ್ಲಮ್ ಸ್ಟಾರ್ಟ್ ಆಗೋದು ಅಲ್ವಾ? ಸೊ ಅಲ್ಲಿ ನಮ್ಗೆ ಸೂಟ್ ಆಗಬೇಕದು. ಸೊ ಕೆಲವ್ರಿಗೆ ಸೂಟ್ ಆಗ, ಇವಾಗ ಶಿಲ್ಪಾ ಮೂರ್ತಿ ಮ್ಯಾಮು ಜಾನ್ವರಿಯಿಂದ ಯೂಸ್ ಮಾಡ್ತಿದ್ದಾರೆ, ಅವ್ರ ಸ್ಕಿನ್ ಟೋನ್ ಚೇಂಜ್ ಆಗಿದೆ ಅಂತ ಅವರೇ ಹಾಕಿದ್ದಾರೆ ಮೆಸೇಜ್. ಆ ನಿಟ್ಟಿನಲ್ಲಿ ಇವಾಗ ಬೇರೆಯವ್ರಿಗೆ ಸೂಟ್ ಆಗದೆ ಇರ್ಬೋದು ಅಲ್ವಾ? ಅವ್ರಿಗೆ ಸೂಟ್ ಆಗಿರೋದು ಇನ್ನೊಬ್ರಿಗೆ ಸೂಟ್ ಆಗಬೇಕು ಅಂತ ಏನಿಲ್ಲ. ಅದು ಯಾವಾಗ ಯಾವಾಗ ಪೆನಿಟ್ರೇಟ್ ಆಗೋಗುತ್ತೆ ಸ್ಕಿನ್ ಒಳಗೆ ನಮಗೆ ಪ್ರಾಬ್ಲಮ್ಸ್, ಓ ಅವಾಗ ನಮ್ಗೆ ಆಗಲ್ಲ ಅಂತ ಗೊತ್ತಾಗುತ್ತೆ. ಮತ್ತು ಇನ್ನೊಂದು ಕಮೆಂಟು.
ಹಾಂ, ಸುಮಾರಷ್ಟು ಜನ ನನ್ನ ನಂಬರ್ ಕೇಳ್ತಿದ್ದಾರೆ. ನನ್ನ ನಂಬರ್ ತೊಗೊಂಡ್ರೆ ನಿಮ್ಗೇನು ಪ್ರಯೋಜನ ಆಗಲ್ಲ. ಯಾಕೆ ಅಂದರೆ ಅದು ಓನರ್ದು, ಮ್ಯಾನುಫ್ಯಾಕ್ಚರರ್ ಅವ್ರ ನಂಬರ್, ವಾಟ್ಸಪ್ ಲಿಂಕ್ ಕೊಟ್ಟಿರೋದು ನಾನು. ನನ್ನ ನಂಬರ್ ತೊಗೊಂಡ್ರೆ ನಿಮಗೇನು ಪ್ರಯೋಜನ ಆಗಲ್ಲ, ಓಕೆನಾ? ಯಾರೊಬ್ಬರು ಕೇಳ್ತಾಯಿದ್ರು ಅದಕ್ಕೆ. ಮತ್ತು ಆಲಮ್ಮು ಪ್ಯಾಚ್ ಟೆಸ್ಟ್ ಮಾಡಬೇಕು. ಮತ್ತೆ ಹೇಳ್ತಿದ್ದೀನಿ, ಆಲಮ್ಮು ಡ್ರೈ ಸ್ಕಿನ್. ಇವಾಗ ನಂದು ಡ್ರೈ ಸ್ಕಿನ್ನು. ನಾನು ವಾರಕ್ಕೆ 2 ದಿನ ಯೂಸ್ ಮಾಡಿದ್ರೆ ಇನ್ನೂ ಡ್ರೈ ಆಗುತ್ತೆ ನನ್ನ ಸ್ಕಿನ್ನು. ಸೊ ಆಲ್ಮೋಸ್ಟ್ ನಾನು ವಾರಕ್ಕೆ ಒಂದಿನ ಸಜೆಸ್ಟ್ ಮಾಡ್ತೀನಿ. ಆಯಿಲಿ ಸ್ಕಿನ್ ಅವ್ರಿಗೆ ವಾರಕ್ಕೆ 2 ದಿನ, ಮಂಡೇ ಆ್ಯಂಡ್ ಸ್ಯಾಟರ್ಡೆ, ಓಕೆನಾ? ನಾ ಹೇಳ್ದಂಗೆ ಅಲೋವೆರಾ ಜೆಲ್ ಅಪ್ಲೈ ಮಾಡ್ತಿರ್ಬೋದು, ಓಕೆ, ಅದೆಲ್ಲ ಮಾಡ್ಕೊಳ್ಬೇಕು. ಸೊ ಇಷ್ಟು ಕ್ಯೂರೀಸ್ ಮುಗಿಸಿದ್ದೀನಿ. ಎರಡು ಅತಿ ಅದ್ಭುತವಾದ ಪೇಸ್ಟು ಮತ್ತು ಪ್ಯಾಕ್ ತಂದಿದ್ದೀನಿ. ಬನ್ನಿ ನೋಡೋಣ ಅದು ಯಾವ ರೀತಿ ಮಾಡಿದೆ ಅಂತ. ಇವೆರಡು ಪ್ರೂವನ್ ನನ್ನ ಚಾನಲಲ್ಲಿ ಪಿಗ್ಮೆಂಟೇಷನ್ ವಾಸಿ ಮಾಡ್ಕೊಂಡಿರೋರು. ಓಕೆ, ಹಸಿ ಹಾಲು ತೊಗೊಂಡಿದ್ದೀನಿ ಸುಮಾರು ಒಂದು. ಓಕೆ, ಇದು ಬೇಕಾದರೆ ಹಾಕೋಣ, ಪಕ್ಕದಲ್ಲಿ ಇಟ್ಟಿದ್ದೀನಿ. ಜಾಕಾಯಿನ ಚೆನ್ನಾಗಿ ತೊಳ್ಕೊಂಡಿರೋದು, ಜಾಕಾಯಿನ ತೇಯ್ಕೊತಾ ಇದ್ದೀನಿ. ಓಪನ್ ಪೋರ್ಸ್ ಇದೆ ಅಂತ ಹೇಳಿದೆ, ಒಬ್ಬರು ಕಮೆಂಟ್ ಹಾಕಿದ್ದಾರೆ ನನಗೆ, ಅವರು ಸಹ ಮಾಡ್ಕೋಬೋದು. ಇದೇನು 7.5 ರೂಪಾಯಿ ಒಂದು, 7 rupees 50 ಪೈಸಾ. ನೋಡಿ, ನಾನು ಇಷ್ಟೇ ತೇಯ್ಕೊಂಡಿರೋದು, ಸ್ವಲ್ಪನೇ ತೇದಿರೋದು, ಓಕೆನಾ? ಇದನ್ನು ಪಕ್ಕಕ್ಕೆ ಇಡ್ತೀನಿ. ಈಗ ಇಲ್ಲಿ ಒಂದು ಪ್ಯಾಕ್ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ಮುಲತಿ, ಅತಿ ಮಧುರ, ಜ್ಯೇಷ್ಠ ಮತ್ತು ಲಿಕೋರೈಸ್ ಏನಾದರೂ ಕರೀರಿ. ನಾನಿವತ್ತೆಲ್ಲ ಹಸಿ ಹಾಲು ರೆಮಿಡಿನೇ ಮಾಡ್ತಾಯಿದ್ದೀನಿ. ನಾನು ಗಂಟ್ಲಲ್ಲಿ ಹೋಯ್ತು ಇದು ಹಾಕಿದ ತಕ್ಷಣ. ಸೊ ಇದು ಒರ್ಜಿನಲ್ಲು ಅಂತ ಅರ್ಥ, ಆಯಿತಾ? ಒಂಚೂರು ತಿಕ್ ಮಾಡ್ಕೊಳ್ತೀನಿ. ಹಾಗಂತ ತಿಕ್ಕು ಪೇಸ್ಟ್ ಮಾಡ್ಕೊಂಬೇಡಿ, ಸ್ವಲ್ಪ ಇರಲಿ, ಸ್ವಲ್ಪ ಇರಲಿ ಸಾಕು. ಓಕೆ, ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಎಟ್ಟಾಗೆ ನಾನು ಹೇಳೋದು ಏನು ಡೈಲಾಗ್ ಹೇಳಿ? Patch test, patch test, patch test. ಈಗ ಫಸ್ಟು ಲೇಪನ ಅಪ್ಲೈ ಮಾಡ್ಕೊಂಬಿಡೋಣ, ನಮ್ಮ ಜಾಕಾಯ್ದ ಲೇಪನ. ಮತ್ತೆ ಹೇಳ್ತಿದ್ದೀನಿ, ಇದನ್ನು ಸುಮಾರು ವರ್ಷದಿಂದ ಮಾಡಿಬಿಟ್ಟು ನಮಗಾಗಲ್ಲ ಅಂತ ಬಿಟ್ಟಿರ್ತಾರೆ. ಅಂದರೆ ಅವ್ರಿಗೆ ಡರ್ಮಿಸಲ್ಲಿದೆ ಪಿಗ್ಮೆಂಟೇಷನು. ಓಕೆ, ಅವ್ರಿಗೆ ಒಂದು ವಿಷಯ ಗೊತ್ತಿರಲ್ಲ, ಅವರು ತಿಂಗಳಾನ್ಗಟ್ಲೆ ವರ್ಷಾನ್ಗಟ್ಲೆ ಇದನ್ನು ಉಪಯೋಗಿಸ್ಬೇಕು ಅಂತ. ಫೈನ್. ಎಪಿಡರ್ಮಿಸಲ್ಲಿರೋರಿಗೆ ಬೇಗ ಹೋಗ್ಬಿಡುತ್ತೆ. ಯಾರೋ ಒಬ್ರು ನನ್ನ ಕಮೆಂಟ್ ಹಾಕಿದರು, ಮ್ಯಾಮ್ ನೋಡಿ ಪಿಗ್ಮೆಂಟೇಷನ್ ಎರಡು ರೀತಿ ಇರುತ್ತೆ. ಈ ಸ್ಕಿನ್ನು ಮೇಲ್ಗಡೆ ಭಾಗದಲ್ಲಿ ನಿಮಗಿದ್ರೆ it is epidermis, ಈ ಕಡೆ ಕೆಳಗಡೆ ಭಾಗದಲ್ಲಿದ್ದರೆ ನಿಮಗೆ ಡರ್ಮಿಸ್. ಡರ್ಮಿಸಲ್ಲಿದ್ದರೆ ಲೇಟ್ ಆಗುತ್ತೆ ಹೋಗೋದು ಪಿಗ್ಮೆಂಟೇಷನ್, ಎಪಿಡರ್ಮಿಸಲ್ಲಿದ್ದರೆ ಬೇಗ ಹೋಗುತ್ತೆ. ಇದು ನೀವು ಯಾವುದೇ ಡಾಕ್ಟ್ರ್ ಹತ್ರ ಹೋಗಿ, ಆಯುರ್ವೇದಿಕ್ ಡಾಕ್ಟ್ರ್ ಹತ್ರ ಹೋಗಿ, ಇಂಗ್ಲೀಷ್ ಡಾಕ್ಟ್ರ್ ಹತ್ರ ಹೋಗಿ, ಎಲ್ಲರೂ ಹೇಳೋದು ಇದೇ ಡೈಲಾಗ್. ಯಾಕಂದರೆ ಇದೇ ಡೈಲಾಗ್ ಇರೋದು. So lower part of the skin ಡರ್ಮಿಸಲ್ಲಿರೋರು patience number 1, number 2 ತಿಂಗಳಾನ್ಗಟ್ಲೆ ದಿನಗಟ್ಟಲೆ ಹಾಕಲೇಬೇಕು.
ಆಮೇಲೆ ನನಗೊಬ್ರು ಇನ್ನೊಂದು ಮೆಸೇಜ್ ಕೇಳಿದರು, ನಾನು ಅವ್ರಿಗೆ ವಾಪಸ್ ಕೇಳ್ತಿದ್ದೀನಿ, ಮ್ಯಾಮ್ ಇವಾಗ ನೀವು ಒಂದು ದಿನ ಅಡುಗೆ ಮಾಡಿಬಿಟ್ಟು ಬಿಟ್ಬಿಡ್ತೀರಾ ನಿಮ್ಮ ಮನೇಲಿ, ಒಂದು ಬ್ರೇಕ್ಫಾಸ್ಟ್ ಮಾಡಿ ಬಿಟ್ಬಿಡ್ತೀರಾ? ಇಲ್ಲ ಅಲ್ಲ, ದಿನ ಅಡುಗೆ, ಕಾಫಿ, ಟೀ, ಸಂಜೆದು ನೈಟ್ ಡಿನ್ನರು ಎಲ್ಲ ಮಾಡ್ತೀರಲ್ಲ, ಸೊ ಮಾಡೇ ಮಾಡ್ತೀರಲ್ಲ. ಯಾರೋ ಒಬ್ಬರು, ಅವ್ರ ಹೆಸರು ನಾನು ಮರ್ತೋದೆ, ಕಮೆಂಟ್ ಮಾತ್ರ ನನಗೆ ನೆನಪಿದೆ, ಮಾಡ್ತೀರಲ್ಲ. ಅವ್ರೇನು ಕೇಳ್ತಾರೆ ಅಂದರೆ, ಮ್ಯಾಮ್ ಎಷ್ಟು ದಿನ ನಾನು ಅಪ್ಲೈ ಮಾಡಬೇಕು, ಅವ್ರು ಇನ್ನೂ ತೊಗೊಂಡೇ ಇಲ್ಲ, ಎಷ್ಟು ದಿನ ನಾನು ಅಪ್ಲೈ ಮಾಡಬೇಕು, ನನಗೆ ಪಿಗ್ಮೆಂಟೇಷನ್ ಇದೆ. ನಾನು ನಿಮ್ಮನ್ನ ವಾಪಸ್ ಪ್ರಶ್ನೆ ಕೇಳ್ತಾ ಇದ್ದೀನಿ ಮ್ಯಾಮ್, ನೀವು ಒಂದಿನ ಅಡುಗೆ ಮಾಡಿಬಿಟ್ಟು ಸುಮ್ಮನಾಗಿ ಹೋಗ್ತೀರಾ ನಿಮ್ಮ ಮನೇಲಿ? ಇಲ್ಲ ಅಲ್ಲ, ಸತತವಾಗಿ ಮಾಡ್ತಾನೇ ಇರ್ತೀರ. ಸೊ ಬರೋಕ್ಕೆ ಮುಂಚೆ ಪ್ರಿಕಾಷನ್ಸ್ ತಗೊಳ್ಬೇಕಾಗಿತ್ತು, ಈಗ ಬಂದುಬಿಟ್ಟಿದೆ ಪಿಗ್ಮೆಂಟೇಷನ್, ಏನು ಮಾಡೋದು? ಅದು ಹೋಗೋವರೆಗೂ, ಬುಡದಿಂದ ಹೋಗೋವರೆಗೂ ನಾವು ಮಾಡಲೇಬೇಕು ಅದನ್ನು, ಆಯಿತಾ? ಬೇಜಾರಾಗಬೇಡಿ, ಮಾಡಲೇಬೇಕು. ಸೊ ಅದಕ್ಕೋಸ್ಕರ ನನ್ನ ಕೇಳಬೇಡಿ, ಸ್ಟಾರ್ಟಿಂಗೇ ಬಂದು ಕೇಳಿಬಿಡ್ತಾರೆ ಎಷ್ಟು ದಿನ ಆಗುತ್ತೆ ಏನು ಅಂತ. ನನಗೇನು ಗೊತ್ತಿರುತ್ತೆ ಅಲ್ವಾ ನಿಮ್ಮ ಸ್ಕಿನ್ ಟೈಪ್ ಏನು ಅಂತ. ಸೊ ಅವರು ಪಾಪ ಎಲ್ಲ ನೋಡ್ಕೊಂಡು ಕೊನೆಗೆ ಬಂದಿರ್ತಾರೆ. ಸೊ ಒನ್ ಟ್ರೈ ಕೊಡಿ ಅಷ್ಟೇ. ಇದೊಂದು 5 ನಿಮಿಷ ಆಗಲಿ, ಡ್ರೈ ಆಗಲಿ. ಓಕೆ, ಆಮೇಲೆ ನಿಮ್ಮ ಜೊತೆ 5 ನಿಮಿಷ ಆಗಿದೆ. ನಾನು ಇದನ್ನು ವೈಪ್ ಮಾಡೋದು. ಇದ್ರ ಮೇಲೆ ನನ್ನ ಮುಲತ್ತಿ ಮಾಡ್ಕೊಂಡಿದ್ದೀವಲ್ಲ, ಮುಲತ್ತಿ ಪ್ಯಾಕ್ ನೋಡ್ಕೊಳ್ಳಿ ಯಾವ ರೀತಿ ಇದೆ ಅಂತ. ನಾನು ತಿಕ್ಕಾಗಿ ಹಾಕಿಲ್ಲ, ರನ್ನಿಂಗಲ್ಲೇ ಇದೆ ಸ್ವಲ್ಪ. ಇದೆಲ್ಲ ಪ್ಯಾಚ್ ಟೆಸ್ಟ್ ಆಗಬೇಕು. ಆಲಮ್ಮು ಕ್ಯೂಬ್ಸ್ ಸಿಗತ್ತೆ ಅಂತ ಕೇಳ್ತಿದ್ದಾರೆ ಮ್ಯಾಮ್. ನನಗೇನು ಗೊತ್ತಾ, ನೀವು ಕ್ಯೂಬ್ಸ್ ಆದರೂ ತೊಗೊಳ್ಳಿ ಮತ್ತು ಬೇರೆ ಥರದ್ದಾದರೂ ತೊಗೊಳ್ಳಿ, ಶುದ್ಧೀಕರಣ ಮಾಡ್ಕೊಳ್ಳಿ ಆನ್ ಸೇಫರ್ ಸೈಡ್. ಯಾರೋ ಒಬ್ಬರು ಶುದ್ಧೀಕರಣ ಕಷ್ಟ ಅಂತ ಹೇಳ್ತಾಯಿದ್ರು ಮ್ಯಾಮ್. ನಾನ್ ಸ್ಟಿಕ್ ತವಾಲ್ ಮಾಡಿದ್ದೀನಿ ನೋಡಿ, ಅದು ತುಂಬ ಈಸಿ. ಯಾವತ್ತ ಸ್ಕಿನ್ಗೆ ಹಾಕ್ಕೊಳ್ತಿದ್ದೀವಿ, ಅದು ಎಲ್ಲೆಲ್ಲಿ ಬಿಸಾಕಿರ್ತಾರೋ ಅಂತ ನಾನು ಅದಕ್ಕೋಸ್ಕರ ಶುದ್ಧೀಕರಣ ಅದ್ರ ಮೇಲೆ ನಿಮ್ಮಿಷ್ಟ. ಕೆಲವ್ರು ಕಷ್ಟ ಶುದ್ಧೀಕರಣ ಅಂತ ಹೇಳ್ತಾಯಿದ್ರು, ಸೊ ಅವ್ರಿಗೋಸ್ಕರ ಹೇಳ್ತಾ ಇದ್ದೀನಿ. ಓಕೆ, ಇದು ಸುಮಾರು ಒಂದು ಸೆಮಿ ಡ್ರೈ ಆಗಿ ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ ಒಂದು 8 ಮಿನಿಟ್ಸ್. ಓಕೆ, ಇನ್ನೇನು ಡೌಟ್ ಇದ್ದರೆ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ನಾನು ಕ್ಯೂಬ್ಸು ಆಲಮ್ ತರಿಸಿದ್ರು ನಾನು ಅದನ್ನು ಒಡೆದು ಶುದ್ಧೀಕರಣ ಮಾಡಬೇಕು. ಸೊ ಆ ನಿಟ್ಟಿನಲ್ಲಿ ನನಗೆ either it is cube or triangle without shapeless. ನಾನು ತರಿಸಿರೋದು ಶೇಪ್ಲೆಸ್ಸು, ಒಂಥರ ಇದೆ, ರಫ್ ಆಗಿದೆ. ಸೊ ನನಗೇನು ಡಿಫ್ರೆನ್ಸ್ ಗೊತ್ತಾಗಲ್ಲ. ಬಟ್ ಶುದ್ಧೀಕರಣ ಮಾಡೋದು ಬೆಟರು, ಯಾಕಂದರೆ ಎಲ್ಲಂದರೆ ಅಲ್ಲಿ ಹಾಕಿರ್ತಾರೆ ಕಲ್ಲನ್ನ, ನಮ್ಗೆ ಗೊತ್ತಿಲ್ಲ ಅದು ಎಷ್ಟು ಸ್ಕಿನ್ಗೆ ಒಳ್ಳೆಯದು. ಆಮೇಲೆ ಅದು ಶುದ್ಧಿ ಮಾಡದೆ ಹೆಂಗೆ ನಾವು ಅದನ್ನು ಅಲ್ವಾ. ನಾವು ಕೆಲವರೊಬ್ಬರು ಅದನ್ನು ನೀರಲ್ಲಿ ಮಿಕ್ಸ್ ಮಾಡಿ ಅಪ್ಲೈ ಮಾಡ್ಬೋದಾ ಫೇಸ್ಗೆ ಅಂತ ಹಾಕಿದ್ದಾರೆ. ನೋಡಿ ಮ್ಯಾಮ್, ಯಾವುದು ಟ್ರೈ ಮಾಡ್ತೀರಾ ಮಾಡಿ. ಮೋಸ್ಟ್ಲಿ ಸ್ಕಿನ್ ಗ್ಲೋಯಿಂಗಿಗೆ ವರ್ಕ್ ಆಗುತ್ತೆ, ಅದು main intention skin glowing, clarity of ಸ್ಕಿನ್ಗೆ. ಓಕೆನಾ? ಇದು ಸುಮಾರು ಡ್ರೈ ಆಗಲಿ, ಆಮೇಲೆ ನಿಮ್ಮ ಜೊತೆ. ಫ್ರೆಂಡ್ಸ್, ಆಲ್ಮೋಸ್ಟ್ 8 ಮಿನಿಟ್ಸ್ ಆಗಿದೆ. ಈಗ ವೈಪ್ ಔಟ್ ಮಾಡ್ಕೊಳ್ತಾ ಇದ್ದೀನಿ.
ಸ್ಕಿನ್ ಕ್ಲಾರಿಟಿ ನೋಡಿ. ಇದು ಪ್ರೂವನ್ ಜಾಕಾಯಿ ಮತ್ತು ಮುಲತಿ. ಬಟ್ ಇವೆರಡೂ ನಿಮ್ಗೆ ಆಗಿ ಬರುತ್ತಾ ಒಟ್ಟಿಗೆ? ಆಗ ನಲಪ ಮರಾಡಿ ಯೂಸ್ ಮಾಡಬೇಡಿ, ನಾನು ಯೂಸ್ ಮಾಡಿಲ್ಲ. ಕ್ಲಾರಿಟಿ ಆಫ್ ಸ್ಕಿನ್ ನೋಡ್ಕೊಳ್ಳಿ. ನೋಡಿ, ವಿತ್ ಗ್ಲೋ. ನಾ ಹೇಳಿದ್ನಲ್ಲ ಆಲೆಮ್ ಯೂಸ್ ಮಾಡ್ತಾಯಿದ್ದೀನಿ ಅಂತ, ವೀಕ್ಲಿ ಒನ್ಸ್, ಓಕೆನಾ? ಸೊ ಇವತ್ತಿನ ವೀಡಿಯೋ ತುಂಬ ಇನ್ಫಾರ್ಮೇಟಿವ್ ಮತ್ತು ಯೂಸ್ಫುಲ್ ವೀಡಿಯೋ ಇದು ಪಿಗ್ಮೆಂಟೇಷನ್ ಇರೋರಿಗೆ. ಹೇಮಾ ನಮಗೆ ಪಿಗ್ಮೆಂಟೇಷನ್ ಇಲ್ಲ ಅಂದರೆ ಕಣ್ಣು ಮುಚ್ಕೊಂಡು ಇದನ್ನು ಮಾಡ್ಕೊಳ್ಳಿ. ಓಪನ್ ಪೋರ್ಸ್ ಇರೋರು ದಯವಿಟ್ಟು ಇದನ್ನು ಮಾಡ್ಕೊಳ್ಳಿ, ಓಕೆ? ಪ್ಯಾಚ್ ಟೆಸ್ಟ್ ಮಾಡಿಕೊಂಡು. ಸೊ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತೀನಿ. ಸುಮಾರಷ್ಟು ಕ್ವಶನ್ಸ್ಗೆ ಉತ್ತರ ಕೊಟ್ಬಿಟ್ಟಿದ್ದೀನಿ. ಇನ್ನೂ ಏನಾದ್ರು ಡೌಟ್ ಇದ್ದರೆ ನಾನು ಕಮೆಂಟ್ಸ್, ಓಕೆನಾ? ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತೀನಿ ಫ್ರೆಂಡ್ಸ್. ಇನ್ನೇನಾದ್ರು ನಿಮ್ಗೆ ಡೌಟ್ಸ್ ಇದ್ದರೆ ರಿಗಾರ್ಡಿಂಗ್ ಇವತ್ತಿನ ವೀಡಿಯೋ, ನಿಮ್ಮ ಪ್ರಾಡಕ್ಟ್ಸ್ ಬಗ್ಗೆ, ಓಕೆನಾ, ಇದ್ದರೆ ನನಗೆ ಕಮೆಂಟ್ ಸೆಕ್ಷನಾಗಿ ಡೆಫಿನೆಟಾಗಿ ಉತ್ತರ ಕೊಡ್ತೀನಿ ಅಂತ ಹೇಳ್ತಾ, ವೀಡಿಯೋಗೆ ಸಂಬಂಧಪಟ್ಟಿರೋ ಪ್ರಶ್ನೆಗಳಿಗೆ ಮಾತ್ರ ಉತ್ತರ ಕೊಡ್ತೀನಿ ಅಂತ ಹೇಳ್ತಾ ಹೋಗ್ಬರಲ್ಲ. Thank you for watching.